ಕಾಶ್ಮೀರದಲ್ಲಿ ಭದ್ರತಾ ಪಡೆಗಳಿಗೆ ಭಾರಿ ಯಶಸ್ಸು. ಲಷ್ಕರ್ ಎ ತೊಯ್ಬಾದ ಟಾಪ್ ಕಮಾಂಡರ್ ಅಬು ದುಜಾನ್ನನ್ನು ಹೊಡೆದುರುಳಿಸಿದ ಭದ್ರತಾ ಪಡೆ. ದುಜಾನ್ನ ತಲೆಗೆ 35 ಲಕ್ಷಗಳ ಬಹುಮಾನವಿತ್ತು.
खिलौना है आपके साथ? कोई एक हाथ से उठाता है, कोई दूसरे हाथ से उठाता है।
ಪಾಕಿಸ್ತಾನ ಮೂಲದ ದುಜಾನ ದಕ್ಷಿಣ ಕಾಶ್ಮೀರದಲ್ಲಿ ಸಕ್ರಿಯನಾಗಿದ್ದ. ಸೇನೆಯು ಇಬ್ಬರು ಉಗ್ರಗಾಮಿಗಳನ್ನು ಹೊಡೆದುರುಳಿಸಿದೆ. ಐದು ಬಾರಿ ಇವನು ಭದ್ರತಾ ಪಡೆಗಳ ಕಣ್ತಪ್ಪಿಸಿ ಪರಾರಿಯಾಗಿದ್ದ. ಪ್ರತಿ ಬಾರಿಯೂ ತನ್ನ ವೇಷಗಳನ್ನು ಬದಲಾಯಿಸುತ್ತಿದ್ದ. ಬುರಾನ್ ವಾನಿಯ ನಂತರ ಸೇನೆಗೆ ಬಹುದೊಡ್ಡ ಸಫಲತೆ. ಕಾಶ್ಮೀರದಲ್ಲಿ ಭದ್ರತಾ ಪಡೆಗಳಿಗೆ ಭಾರೀ ಯಶಸ್ಸು ದೊರೆತಂತಾಗಿದೆ. ಬಾಬುಗೌಡ, JTV news.